ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗಣ್ಯರೇ, ಬಹುಶಃ ಜೋಶಿ ಅಂತವರು, ನಮ್ಮ ಪಾಟ್ಕರ್ ಸರ್ ಅಂತಹ ಹಿರಿಯರು ಇರುವಂತಹ ವೇದಿಕೆಯಲ್ಲಿ ನಮಗೆ ಮಾತಾಡಲಿಕ್ಕೆ ತುಂಬ ನರ್ವಸ್ ಆಗ್ತಾ ಇದೆ. ಆದರೂ ವರ್ಮ ಸರ್ ಇವತ್ತು ಕೂಡ ಮತ್ತೊಂದು ಇದು ಮಾಡಿದರು. ನಾನು ಹೇಳಿದೆ ಮಾತಾಡೋದಿಲ್ಲ ಸರ್, ಬೇಡ ಬೇಡ ಅಂತ. ಮೊನ್ನೆ ಹೇಳಿದರು ಇನ್ನು ಮಾತಾಡೋದು ಬೇಡ ಅಂತ. ಆ ಧೈರ್ಯದಲ್ಲಿ ಇವತ್ತು ಬಂದ ಬಂದು ಮೂಲೆಯಲ್ಲಿ ಕೂತ್ಕೊಂಡಿದ್ದೆ. ಅಲ್ಲಿವರೆ ಅಲ್ಲಿಗೆ ಬಂದು ಒಂದು ನಿಮಿಷ ಮಾತಾಡಬೇಕು ಅಂತ ಹೇಳಿದರು. ಬಹುಶಃ ಇವತ್ತಿನ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗುವಾಗ ನಾನು ಉಡುಪಿಯಲ್ಲಿದ್ದಾಗ ಇಂಟರ್ಲಾಕ್ ಉದ್ಘಾಟನೆ ಆಯಿತು. ನನ್ನ ಜೊತೆ ತಮ್ಮ ಇದ್ದ, ಅವ ಹೇಳಿದ ಮೆಲ್ಲ ಪೋಯ್ ಮಾಮ ಇರೇಗ ಪ್ರೋಗ್ರಾಮ್ ಪೋರ ಆಪುಜ ಅಂತ. ಹಿರಿಯಡ್ಕಕ್ಕೆ ಬರುವಾಗ ವರದಿ ವಾಚನ ಸ್ಟಾರ್ಟ್ ಆಯಿತು. ವರದಿ ವಾಚನ ಸ್ಟಾರ್ಟ್ ಆದಾಗ ನನಗೊಂದು ಧೈರ್ಯ ಇತ್ತು, ಸರ್ಕಾರಿ ಶಾಲೆಯ ವರದಿ ವಾಚನಗಳು ಮುಕ್ಕಾಲು ಗಂಟೆ ಆದರೂ ಮುಗಿಯುವುದಿಲ್ಲ ಅಂತ. ಇದು ತಮಾಷೆ ಅಲ್ಲ, ಇದು ಸಾಧನೆ. ಆ ವ್ಯಕ್ತಿ, ಆ ಹುಡುಗ ಅಲ್ಲಿ ಹೋಗಿ ಸಾಧನೆ ಮಾಡಿದ, ಈ ಹುಡುಗ ಇಲ್ಲಿ ಹೋಗಿ ಸಾಧನೆ ಮಾಡಿದ, ಇಂತಹ ಒಂದು ವರ್ಷದ ವರದಿಗಳನ್ನು ಸಿದ್ಧಪಡಿಸಿ ಶಿಕ್ಷಕರು ತಯಾರಿಸಿ ನಮ್ಮ ಮುಂದೆ ಪ್ರೆಸೆಂಟ್ ಮಾಡೋದಿದೆಯಲ್ಲ, ಇದು ದೊಡ್ಡ ಸಾಧನೆ ಅಂತ ನಾನು ಅಂದ್ಕೊಳ್ತೇನೆ. ಬಹುಶಃ ಇವತ್ತು ಬೆಳಿಗ್ಗೆ ನಾವೆಲ್ಲ ತುಂಬ ಪುಣ್ಯ ಮಾಡಿದ್ದೇವೆ. ಇವತ್ತು ಬೆಳಿಗ್ಗೆ ಒಬ್ಬ ಅಭೂತ ಅದ್ಭುತ ವ್ಯಕ್ತಿಯಿಂದ ನಮ್ಮ ಈ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ನಾವೆಲ್ಲ ಬೇರೆ ಬೇರೆ ಕಡೆ ಡಾಕ್ಟರ್ ಹತ್ರ ಹೋಗ್ತೇವೆ. ಡಾಕ್ಟ್ರು ಹೊರಗಡೆ ಒಂದು ನೇಮ್ ಬೋರ್ಡ್ ಹಾಕಿರ್ತಾರೆ, ಏನು ಭೇಟಿಯ ಸಮಯ ಈ ರೀತಿ ಇಷ್ಟು ಗಂಟೆ ಬರಬೇಕು, ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ. ಈ ಲಾಯರ್ ಹತ್ರ ಹೋದರೂ ಕೂಡ ಆ ರೀತಿಯ ಭೇಟಿಯ ಸಮಯ ಇದೆ. ಒಬ್ಬ ಸಮಾಜ ಸೇವಕ ಒಬ್ಬ ಸಮಾಜ ಸೇವಕ ಭೇಟಿಯ ಸಮಯ ಅಂತ ಬೋರ್ಡ್ ಹಾಕಿ ಸಮಾಜ ಸೇವೆ ಮಾಡುವಂಥ ವ್ಯಕ್ತಿ ಇದ್ರೆ ಅದು ಕಮಲಾಕ್ಷ ಕಾಮತ್ ಅವರು. ಅಂತಹ ಕಮಲಾಕ್ಷ ಕಾಮತ್ ನಮ್ಮ ಸಂಸ್ಥೆಯ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದು ನಮ್ಮ ಪುಣ್ಯ ಅಂತ ನಾನು ಅಂದ್ಕೊಳ್ತೇನೆ. ಬಹುಶಃ ಇಲ್ಲಿ ಎಲ್ಲ ಇಲ್ಲಿಂದ ಹೋಗುವಾಗ ನಮಗೆಲ್ಲ ಬೇರೆ ಬೇರೆಯವರು ಸಿಗ್ತಾರೆ. ಕೆಲವರು ಹೇಳ್ತಾರೆ ನೀವೆಲ್ಲ ಶಾಲೆ ಕಡೆ ಬರುವುದಿಲ್ಲ, ನಿಮಗೆಲ್ಲ ಮರೆತು ಹೋಗಿದೆ ಅಂತ. ನಾವು ಯಾವತ್ತೂ ಯಾವತ್ತೂ ಈ ಶಾಲೆಯನ್ನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಹುಟ್ಟಿರುವುದು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ವೋ ಅದೇ ರೀತಿ ನಮ್ಮ ಬಾಲ್ಯವನ್ನು ಕಳೆದಂತಹ ಈ ಶಾಲೆಯನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಏನನ್ನು ಮರೆಯೋದು? ನಾವು ಸಾಲಕ್ಕೆ ಪಡೆದುಕೊಂಡು ಬಂದ ಪುಸ್ತಕದಲ್ಲಿ ಓದಿದ ಮರಿಬೇಕಾ? ಇದೇ ಅಂಗನವಾಡಿಯಲ್ಲಿ ಉಳಿದ ಫುಡ್ಡನ್ನು ನಾವು ಮನೆ ಹಿಡ್ಕೊಂಡು ಹೋಗ್ತಾ ಇದ್ವಿ, ಅದನ್ನು ಯಾವ ರೀತಿ ಮರೆಯೋದು? ಎರಡೆರಡು ಸಲ ಮಧ್ಯಾಹ್ನದ ಊಟವನ್ನು ಮಾಡ್ತಾ ಇದ್ವಿ, ಸಂಜೆ ನಾಲ್ಕು ಗಂಟೆ ಹೋಗುವಾಗ ಮತ್ತೆ ಊಟ ಮಾಡಿ ಹೋಗ್ತಾ ಇದ್ವಿ, ಅದನ್ನು ನಾವು ಯಾವ ರೀತಿ ಮರೆಯೋದು? ಬಹಳ ಮುಖ್ಯವಾಗಿ ನಮಗೆ ಇಲ್ಲಿ ಇಲ್ಲಿ ರೋಶನಿ ಗಾರ್ಡನ್ನ ರೋಶ್ಮಿತೆ ಇರ್ಬೋದು, ಅಥವಾ ನಮ್ಮ ನಮ್ಮ ಕ್ಲಾಸಲ್ಲಿ ಅಡುಗೆ ಭೋಜರ ಮೊಮ್ಮಗಳು ಪದ್ಮಪ್ರಿಯ ಎಲ್ಲ ಇವರಿದ್ದರು. ಇವರೆಲ್ಲ ಬರ್ತ್ಡೇ ಬರುವಾಗ ನಮಗೆಲ್ಲ ಖುಷಿ. ಯಾಕಂತ ಹೇಳಿದ್ರೆ ಇಡೀ ಕ್ಲಾಸಿಗೆ ಸಿಹಿ ಹಂಚುವಂಥ ಶಕ್ತಿ ಅವರಿಗಿತ್ತು. ಆಗ ಈ ಬರ್ತ್ಡೇಯಲ್ಲಿ ಪಡ್ಕೊಂಡಂಥ ಸ್ವೀಟ್ಗಳನ್ನು ನಾವು ಯಾವ ರೀತಿ ಮರೆಯೋದು? ಅದೇ ರೀತಿ ನಾವೆಲ್ಲ ಈಗೆಲ್ಲ ಶಾಲೆಯ ಮಕ್ಕಳಿಗೆ ರಜೆ ಕೊಡೋದು ಅಂತ ಹೇಳಿದ್ರೆ ಭಾರಿ ಖುಷಿ. ಜೋರು ಮಳೆ ಬಂದರೆ ಆ ಇವತ್ತು ರಜೆ ಸಿಗ್ತದೆ, ಶಾಲೆಗೆ ಫೋನ್ ಮಾಡಿ ಕೇಳ್ತಾ ಇದ್ರು ಇವತ್ತು ರಜೆ ಉಂಟಾ ಅಂತ. ನಮಗೆಲ್ಲ ನಾವು ಬಾಲ್ಯದಲ್ಲಿದ್ದಾಗ ಶಾಲೆಗೆ ರಜೆ ಸಿಗ್ತದೆ ಅಂತ ಹೇಳಿದ್ರೆ ನಮಗೆ ಖುಷಿ ಇತ್ತು, ಆದರೆ ನಮ್ಮ ಮನೆಯವರಿಗೆ ಭಯ ಇತ್ತು.
ಯಾಕಂತ ಹೇಳಿದ್ರೆ ಆಗೆಲ್ಲ ಶಾಲೆಯ ಪಕ್ಕಾಸು ರೀಪು ಎಲ್ಲ ಭಾರಿ ಚೆಂದ ಇತ್ತು, ನಮ್ಮ ಮನೆಯ ಪಕ್ಕಾಸುಗಳು ಸೋರ್ತಾ ಇತ್ತು. ಆಗ ನಮ್ಮ ತಂದೆ ತಾಯಿ ಯೋಚನೆ ಮಾಡ್ತಿರ್ಬೋದು, ನಮ್ಮ ಮಕ್ಕಳು ಶಾಲೆಗಾದ್ರೂ ಹೋಗ್ಲಿ, ಸೇಫ್ ಆಗಿ ಇರಲಿ ಅಂತ. ಸೊ ಈ ರೀತಿ ಎಲ್ಲ ಬಾಲ್ಯದ ನೆನಪುಗಳು, ಈ ಶಾಲೆಯಲ್ಲಿ ಕಳೆದಂತಹ ನೆನಪುಗಳು ಬಹಳ ಅದ್ಭುತವಾಗಿದೆ. ಆ, ಇವತ್ತು ನಮಗೊಂದು ಕಾರ್ಯಕ್ರಮದ ನೇರ ಪ್ರಸಾರವನ್ನು ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಹುಶಃ ನನ್ನ ಕಾಲಾವಕಾಶ ಮುಗೀತು. ಒಂದು ಅದ್ಭುತವಾದ ನಾಟಕ ಬಗ್ಗೆ ನಾನು ಹೇಳಬೇಕು ಅಂತ ಇದ್ದೆ, ಆದರೆ ಸಮಯ ಅಲ್ಲ. ಆದರೆ ಒಂದೊಳ್ಳೆ ಅದ್ಭುತವಾದ ನಾಟಕವನ್ನು ನಾವು ಆ, ಬಾಲ್ಯದಲ್ಲಿದ್ದಾಗ ಆದಂತಹ ಮೇಘ ಮುರಾರಿ ನಾಟಕ ಮತ್ತೆ ಪ್ರದರ್ಶನ ಆಗ್ತಾ ಇದೆ. ಬಹುಶಃ ಆಯೋಜಕರು ಅವಕಾಶ ಮಾಡಿಕೊಟ್ರೆ ಆ ಕ ನಾಟಕವನ್ನು ಕೂಡ ನಾವು ನೇರ ಪ್ರಸಾರ ಮಾಡ್ತೇವೆ. ರಾಜ್ಯದ ದೇಶದ ಮೂಲೆ ಮೂಲೆಯಲ್ಲಿ ಈ ಸಂಸ್ಥೆಯ ಅಭಿಮಾನಿಗಳು ಕೂತ್ಕೊಂಡು ನಾಟಕವನ್ನು ನೋಡುವಂತ ಆಗಬೇಕು ಅಂತ ಹೇಳ್ತಾ, ಕೊನೆಯದಾಗಿ ಒಂದು ಮಾತು, ನಾವೆಲ್ಲ ಬಹಳ ಚೆನ್ನಾಗಿ ಹೇಳ್ತೇವೆ ಸರ್ಕಾರಿ ಶಾಲೆ ಉಳಿಬೇಕು ಅಂತ. ಇದೇ ಮುಡಾರಿಗೆ ಇರುವಂತಹ ನೂರು ಮನೆ ಆದರೆ ತೊಂಬತ್ತು ಮನೆಯವರ ಮಕ್ಕಳು ಬೆಳಿಗ್ಗೆ ಆ ಹಳದಿ ಕಲರ್ನ ಬಸ್ಸಲ್ಲಿ ಹೋಗ್ತಾ ಇರ್ತಾರೆ. ನಾನು ಹೇಳುವಂಥದ್ದು, ಉಳಿದ ಹತ್ತು ಮನೆಯವರು ಏನು ತಪ್ಪು ಮಾಡಿದ್ದಾರೆ ಅಂತ. ಹಾಗಾಗಿ ಹಳದಿ ಕಲರ್ನ ಬಸ್ಸುಗಳು ನಮ್ಮ ಊರಿಗೆ ಬರುವುದು ಕಡಿಮೆ ಆಗಲಿ, ನಮ್ಮ ಊರಿನ ರಿಕ್ಷಾದವರು ಈ ಶಾಲೆಗೆ ತಂದು ಅಥವಾ ಜೀಪ್ನವರು ಈ ಶಾಲೆಗೆ ತ ತಂದು ಮಕ್ಕಳನ್ನು ಬಿಡುವಂಥ ಸಂಖ್ಯೆಗಳು ಹೆಚ್ಚಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. Thank you.